ಸುರತ್ಕಲ್ನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆಸ್ಪತ್ರೆಯನ್ನ ಮಾಡುವುದರಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಬೆಂಬಲ ನಾನು ಆಗಲೇ ಹೇಳಿದೆ ಮುನೀರ್ ಹತ್ರ. ಟೋಲ್ ಗೇಟ್ ನಲ್ಲಿ ಮೂವತ್ತೈದು ದಿನ ಅಲ್ಲ, ಇಲ್ಲಿ ಅದಕ್ಕಿಂತ ಜಾಸ್ತಿ ಕೂತ್ಕೊಳ್ಳುವಂತ ಒಂದು ಒಳ್ಳೆಯ ಸ್ಥಳದಲ್ಲಿ ನಾವು ಈ ಜಾಗವನ್ನು ಆರಿಸಿಕೊಂಡಿದ್ದೇವೆ. ಆ ರೀತಿಯ ಹೋರಾಟ ಮಾಡುವಂತ ಸಂದರ್ಭ ಬಂದ್ರೆ ಖಂಡಿತವಾಗಿ ಕೂಡ ಮೂವತ್ತೈದಲ್ಲ ಅದಕ್ಕಿಂತಲೂ ಹೆಚ್ಚಿನ ದಿನಗಳನ್ನು ನಾವು ನಿಂತು ಹೋರಾಟ ಮಾಡಿ ಇಲ್ಲಿ ಸಮುದಾಯ ಆಸ್ಪತ್ರೆಯನ್ನ ಮಾಡಿಸ್ತೇವೆ ಅನ್ನುವಂತ ಒಂದು ಒಂದು ವಿಶ್ವಾಸ ನಮಗೆ ಈ ಹನ್ನೆರಡು ತಾಸಿನ ಹೋರಾಟದ ಸಂದರ್ಭದಲ್ಲಿ ಬಂದಿದೆ. ಯಾಕೆ ನಮ್ಗೆ ಸಮುದಾಯ ಆಸ್ಪತ್ರೆ ಬೇಕೆ ಅನ್ನುವಂತ ಒಂದು ಪ್ರಶ್ನೆ. ಈಗ ಯಾಕೆ ಸಮುದಾಯ ಆಸ್ಪತ್ರೆ ಬೇಕು? ನಾನು ಬೆಳಿಗ್ಗೆ ಹೇಳಿದೆ, ಕೆಲವರಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರೋಗ್ಯದ ಪ್ರಶ್ನೆಯಲ್ಲಿ ಹೋರಾಟ ಮಾಡುವಾಗ ಬೇಕಾದಷ್ಟು ಇಲ್ಲಿ ಸರ್ಕಾರಿ ಖಾಸಗಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿರುವಾಗ ಯಾಕೆ ಸರ್ಕಾರಿ ಆಸ್ಪತ್ರೆ ಅಂತ ಕೆಲವರು ಕೇಳ್ತಾರೆ. ಸರ್ಕಾರಿ ಆಸ್ಪತ್ರೆ ಯಾಕೆ ಬೇಕು ಅಂತ ಕೇಳಿದ್ರೆ, ನಾವು ಮುಡುಪಿನಲ್ಲಿ ಮುಡುಪಿನ ನೌಶಾದ್ ಎನ್ನುವಂತ ಹುಡುಗನ ಬಗ್ಗೆ ನಾವು ಹೋರಾಟ ಮಾಡಿದ್ದೆವು. ಆತನ ನರಕ್ಕೆ ಸಮಸ್ಯೆ ಆದಾಗ ಮೂಳೆಯನ್ನು ಕತ್ತರಿಸ್ತಾರೆ. ಈ ಖಾಸಗಿ ಮೆಡಿಕಲ್ ಕಾಲೇಜಿನವರು ಮೂಳೆಗೆ ಸಮಸ್ಯೆ ಆದ್ರೆ ನರವನ್ನ ಕತ್ತರಿಸುದು, ಕಿಡ್ನಿಗೆ ಸಮಸ್ಯೆ ಆದ್ರೆ ಲಿವರ್ ಅನ್ನ ಕತ್ತರಿಸುದು. ಅಂದ್ರೆ ಅಲ್ಲಿ ಯಾರನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಖಾಸಗಿ ಮೆಡಿಕಲ್ ಕಾಲೇಜಿನಲ್ಲಿ ಬರುವಂತ ಬಡ ರೋಗಿಗಳಿಗೆ ಅವರ ದೇಹವನ್ನ ಶ್ರೀಮಂತ ವಿದ್ಯಾರ್ಥಿಗಳ ಪ್ರಯೋಗಕ್ಕಾಗಿ ಬಡವರ ದೇಹವನ್ನ ಬಳಕೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಗೆ ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಬಲಗೊಳ್ಳಬೇಕೆನ್ನುವಂಥದ್ದು ನಮ್ಮ ಹೋರಾಟ. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ತಂದೆ ಮಕ್ಕಳನ್ನ ಹೆಂಡತಿಯನ್ನ ಹೇಳದೆ ಕೇಳದೆ ಬಿಟ್ಟು ಹೋಗುವಂತ ಪರಿಸ್ಥಿತಿಯ ಮಟ್ಟಕ್ಕೆ ನಮ್ಮ ಆರ್ಥಿಕ ಪರಿಸ್ಥಿತಿ ಬಡತನ ಬಂದು ಮುಟ್ಟಿದೆ. ಇನ್ನು ಕೆಲವರು ಆರ್ಥಿಕವಾಗಿ ಯಾವುದೇ ಸಂದರ್ಭದಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಆತ್ಮಹತ್ಯೆ ಪ್ರಕರಣಗಳಾಗ್ತದೆ. ಇವತ್ತೊಂದು ಆತ್ಮಹತ್ಯೆ ಆಗಿದೆ ಇಲ್ಲಿ, ಪೋಸ್ಟ್ ಮಾರ್ಟಮ್ ಆಗಿರುತ್ತೆ ಇದೇ ಸುರತ್ಕಲ್ ಪರಿಸರ. ಕಾರಣ ಏನಂತ ಹುಡುಕಾಡಿದ್ರೆ ಬಡತನ, ತಮ್ಮ ಸ್ವಾಭಿಮಾನವನ್ನ ಬಿಟ್ಟು ಭಿಕ್ಷೆ ಬೇಡುವಂತ ಒಂದು ಸಂದರ್ಭ, ಆ ರೀತಿಯ ಒಂದು ಕಣ್ಣೀರು ಹಾಕೊಂಡು ಜನರಲ್ಲಿ ಬೇಡ್ತಕ್ಕಂತ ಅಸಹನೀಯವಾದಂತ ಒಂದು ಪರಿಸ್ಥಿತಿಗೆ ಯಾರು ಕಾರಣ ಅಂತ ಕೇಳಿದ್ರೆ ನಮ್ಮ ರಾಜಕಾರಣಿಗಳು ಕಾರಣ. ಆ ರಾಜಕಾರಣಿಗಳ ಆ ಒಂದು ಬಡವರು ಆ ಸಮಸ್ಯೆಗೊಳಗಾದಾಗ, ಆರೋಗ್ಯದ ಸಮಸ್ಯೆಗೊಳಗಾದಾಗ ಅವರ ಬಳಿ ಹೋಗಬೇಕು, ನಾಯಕರ ಮನೆ ಬಾಗಿಲಿಗೆ ಹೋಗಬೇಕು, ಅವರ ಮುಂದೆ ಕೈ ಚಾಚಬೇಕು, ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯನ್ನು ಎತ್ಕೊಂಡು ಅವರು ಪ್ರಚಾರ ಮಾಡಬೇಕು ಅನ್ನುವಂತ ಒಂದು ಆ ರೀತಿಯ ಒಂದು ಅಸಹನೀಯವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಿಂದ ಜನರನ್ನ ರಕ್ಷಣೆ ಮಾಡಿ ಜನರಿಗೆ ಸ್ವಾಭಿಮಾನದ ಬದುಕನ್ನ ಕೊಡುವಂತ ಒಂದು ಖಾತರಿಯನ್ನ ನೀಡುವಂತ ನಿಟ್ಟಿನಲ್ಲಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ, ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು. ಆ ಬಲಗೊಂಡಾಗ ಮಾತ್ರ ಇವತ್ತು ಜನರ ಸ್ವಾಭಿಮಾನವನ್ನು ಉಳಿಸಲಿಕ್ಕೆ ಸಾಧ್ಯ. ಬೇಕಾದಷ್ಟು ನಮ್ಮ ಸುರತ್ಕಲ್ನಲ್ಲಿ ನಿಂತು ಮಾತಾಡುವಾಗ ಬೇಕಾದಷ್ಟು ಕಂಪನಿಗಳಿವೆ, ಕಂಪನಿಗಳಿಂದ ಸಿ ಎಸ್ ಆರ್ ಫಂಡ್ಗಳು ಬರ್ತದೆ. ಎಂ ಆರ್ ಪಿ ಎಲ್ ನವರು ಮಂಗಳೂರು ಲೇಡಿ ಗೋಷನ್ ಆಸ್ಪತ್ರೆ ಕಟ್ಟಲಿಕ್ಕೆ ಸಿ ಎಸ್ ಆರ್ ಫಂಡ್ ಅನ್ನು ಕೊಟ್ಟಿದ್ದಾರೆ. ಯಾಕೆ ಎಂ ಆರ್ ಪಿ ಎಲ್ ನಲ್ಲಿ ದುಡಿತಕ್ಕಂತ ಕಾರ್ಮಿಕರಿಗೋಸ್ಕರ ಆದ್ರೂ ನಿಮ್ಮ ಸಿ ಎಸ್ ಆರ್ ಫಂಡ್ ಅನ್ನು ಇಲ್ಲಿ ಸುರಿದಿದ್ರೆ ಇಲ್ಲಿ ಬಹಳ ದೊಡ್ಡ ಆಸ್ಪತ್ರೆ ಆಗ್ತಾ ಇತ್ತು. ನಾವು ಕೇಳ್ತಾ ಇರೋದು ನಲವತ್ತು ಬೆಡ್ನ ಆಸ್ಪತ್ರೆ, ನೂರಾರು ಬೆಡ್ಡಿನ ಆಸ್ಪತ್ರೆಗಳು ಇಲ್ಲಿ ಆಗ್ಬೋದಿತ್ತು, ಅಷ್ಟು ಬೇಕಾದಷ್ಟು ಜಾಗ ಇದೆ. ಯಾಕೆ ಆಗ್ತಾ ಇಲ್ಲ? ಇಚ್ಛಾಶಕ್ತಿಯ ಕೊರತೆ ಇದೆ ಜನಪ್ರತಿನಿಧಿಗಳು. ನಾವು ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ದುಡಿದು ಸಾಕ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದಂತೆ ನಮ್ಮ ದೇಹದೊಳಗೆ ಒಂದು ಕಾಯಿಲೆ ಬರ್ತದೆ. ಆ ಕಾಯಿಲೆ ಮಾರಕವಾದಂತಹ ಕಾಯಿಲೆ ಅಂತ ಗೊತ್ತಾದಾಗ ಅದಕ್ಕೆ ಚಿಕಿತ್ಸೆಗೆ ಏನ್ ಮಾಡಬೇಕು? ಕುಟುಂಬದವರಲ್ಲಿ ಸಂಗ್ರಹ ಮಾಡಿ ಖರ್ಚು ಮಾಡ್ತೀವಿ, ಮನೆ ಮಠವನ್ನ ಅಡವಿಟ್ಟು ಖರ್ಚು ಮಾಡ್ತೀವಿ, ಚಿನ್ನ ಬಂಗಾರವನ್ನ ಒಡವೆಯನ್ನ ಮಾರಿಕೊಂಡು ಖರ್ಚು ಮಾಡ್ತೀವಿ. ಅದು ಸಾಲದಾಗ ಜನರ ಮುಂದೆ ಕೈ ಚಾಚುವಂತ ಒಂದು ಪರಿಸ್ಥಿತಿ ಬರ್ತದೆ. ಅದು ಇಲ್ಲದವನಿಗೆ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಬಲಗೊಳ್ಳಬೇಕು ಅಂತ ನಾವು ಕೇಳುವಂಥದ್ದು. ನಮ್ಮ ಜಿಲ್ಲೆಯವರ ಆರೋಗ್ಯ ಮಂತ್ರಿ ಆಗಿದ್ದರು, ಈಗ ಮತ್ತೆ ಮಂತ್ರಿ ಆಗ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಮಂತ್ರಿ ಆಗಿ ಈ ಜಿಲ್ಲೆಗೆ ಏನು ಮಾಡಿದ್ದಾರೆ ಅನ್ನುವಂಥದ್ದು ಮುಖ್ಯ. ಜಿಲ್ಲೆಯ ಜಿಲ್ಲೆಯ ಆರೋಗ್ಯ ಪರಿಸ್ಥಿತಿಯನ್ನ ಯಾವ ರೀತಿಯಲ್ಲಿ ಸುಧಾರಿಸಿದ್ದಾರೆ, ಬಡವರಿಗೆ ಆರೋಗ್ಯ ಕೇಂದ್ರಗಳಲ್ಲಿ ಯಾವ ರೀತಿಯ ಚಿಕಿತ್ಸೆಗಳು ಸಿಗುವಂತೆ ಮಾಡಿದ್ದಾರೆ ಎನ್ನುವುದು ಮುಖ್ಯ. ಇವತ್ತು ಯಾರೋ ಮುಖ್ಯಮಂತ್ರಿ ಬದಲಾದ್ರೆ ಇನ್ನೊಂದು ಇಲ್ಲಿಂದ ಯಾರೋ ಮಂತ್ರಿ ಆಗ್ತಾರೆ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಮೂರುವರೆ ವರ್ಷ ಆರೋಗ್ಯ ಮಂತ್ರಿ ಆಗಿದ್ರು, ಏನು ಮಾಡಿದ್ದಾರೆ ನಮ್ಮ ಜಿಲ್ಲೆ? ಇಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಒಬ್ಬರು ವೈದ್ಯರಾಗಿದ್ದಾರೆ, ಭರತ್ ಶೆಟ್ಟಿ. ಯಾಕೆ ಬಡವರ ಆರೋಗ್ಯದ ಬಗ್ಗೆ ಅವರಿಗೆ ಕಾಳಜಿ ಇಲ್ವಾ? ಬಡವರ ಆರೋಗ್ಯದ ಸಂಕಷ್ಟಗಳು ಅವರಿಗೆ ಗೊತ್ತಿಲ್ವಾ? ಯಾಕೆ ಅವರಿಗೆ ಸಾಧ್ಯ ಆಗುದಿಲ್ಲ ಅಂದ್ರೆ ಅವರು ಖಾಸಗಿ ಮೆಡಿಕಲ್ ಕಾಲೇಜಿನವರ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಕಾಲೇಜಿನ ಪ್ರೊಫೆಸರ್ ಆಗಿ ಅಲ್ಲಿನ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ಬಡ ಜನರ ಆರೋಗ್ಯ ಇವತ್ತು ಕಷ್ಟದಲ್ಲಿದೆ, ಅವರಿಗೆ ಆರೋಗ್ಯ ಇಲ್ಲ ಎನ್ನುವಂತ ರೀತಿಯಲ್ಲಿದೆ. ನಮ್ಮ ಎಂ ಎಲ್ ಎ ಭರತ್ ಶೆಟ್ಟರು ವಿಧಾನಸಭೆಯಲ್ಲಿ ಅಂಕದ ಕೊಲಿ ಬೇಕು, ಡಿಜೆ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳುದಲ್ಲ. ಇಲ್ಲಿ ಜನ ಸಾಯ್ತಾ ಇದ್ದಾರೆ ದುಡ್ಡಿಲ್ಲದೆ, ಜನ ಕಣ್ಣೀರಾಗ್ತಾ ಇದ್ದಾರೆ ಚಿಕಿತ್ಸೆಗೆ ದುಡ್ಡಿಲ್ಲ ಅಂತ ಹೇಳಿ ನಿಮ್ಮ ವಾಟ್ಸಪ್ ಓಪನ್ ಬಂದಿರ್ಬೋದು ಭರತ್ ಶೆಟ್ರೆ, ಅಂತವರಿಗಾಗಿ ಒಂದು ಸಮುದಾಯ ಆಸ್ಪತ್ರೆಯನ್ನ ಮಾಡಿಕೊಡಿ ಅಂತ ನಾನೊಂದು ಒತ್ತಾಯ ಭರತ್ ಶೆಟ್ಟಿ ಮೂಲಕ ವಿಧಾನಸಭೆ ಕೇಳಬೇಕಾದ್ರೆ ಈ ಕ್ಷೇತ್ರದ ಜನರು ನಾವು ಒತ್ತಾಯ ಮಾಡಬೇಕಾಗಿದೆ. ನಮ್ಮ ನಮ್ಮ ಆಗ್ರಹಗಳು ಇವತ್ತು ವಿಧಾನಸಭೆಗೆ ತಲುಪಬೇಕಾದ್ರೆ ನಮ್ಮ ಹೋರಾಟಗಳು ತೀವ್ರ ಆಗಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತಾ.
ಈ ಭಾಗದ ಶಾಸಕರು ಸರಿಯಾಗಿ ಕೆಲಸ ಮಾಡ್ತಿದ್ರೆ ಈ ಹೋರಾಟ ಮಾಡುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಯಾಕಂದ್ರೆ ಇದು ಸತ್ಯ. ಯಾಕಂದ್ರೆ ನಿಜವಾಗಿ ಈ ಹೋರಾಟ ಇವತ್ತು ನಾವು ಮಾಡಬೇಕಾದದ್ದಲ್ಲ, ನಾವು ಆರಿಸಿ ಕಳಿಸಿದ ಇಲ್ಲಿನ ಸ್ಥಳೀಯ ಶಾಸಕರು ಅಥವಾ ಈ ಸರ್ಕಾರಗಳು ಈ ಒಂದು ಕೆಲಸವನ್ನು ಮಾಡಬೇಕಾಗಿತ್ತು. ಸ್ಥಳೀಯ ಶಾಸಕರು ಜಾತಿ ಧರ್ಮದ ವಿಷಯವನ್ನು ಬಿಟ್ಟು ವಿಧಾನಸಭೆಯಲ್ಲಿ ಈ ಆರೋಗ್ಯದ ವಿಚಾರದಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸುವ ವಿಚಾರಗಳಲ್ಲಿ ಧ್ವನಿ ಎತ್ತಿ ಮಾತಾಡ್ತಿದ್ರೆ ಇವತ್ತು ಈ ಒಂದು ರಸ್ತೆ ಪಕ್ಕ ನಾವು ಕುಳಿತು ಈ ಸಾರ್ವಜನಿಕ ವಿಷಯವನ್ನು ನಾವು ಎತ್ತಿ ಮಾತಾಡಬೇಕು ಮಾತಾಡಬೇಕಾಗಿರುವ ಪ್ರಮೇಯ ಬರ್ತಿರ್ಲಿಲ್ಲ. ಆದ್ರೆ ದುರಂತ, ಇಲ್ಲಿನ ಉಸ್ತುವಾರಿ ಸಚಿವರು ಕೂಡ ನಮ್ಮ ಆರೋಗ್ಯ ಸಚಿವರು, ಈ ರಾಜ್ಯದ ಆರೋಗ್ಯ ಸಚಿವರಾಗಿದ್ದಾರೆ. ಈ ಆರೋಗ್ಯ ಸಚಿವರು ಜೊತೆಗೆ ಉಸ್ತುವಾರಿ ಸಚಿವರು ಆದಂತಹ ಈ ಜಿಲ್ಲೆಯಲ್ಲೇ ಸರ್ಕಾರಿ ಆಸ್ಪತ್ರೆಗಳು ಅಧಪತನಕ್ಕೆ ಸಾರ್ ಸಾಗುತ್ತಿರೋದು ಇವರು ನಿಜವಾಗಿ ಇವರ ಆಸಕ್ತಿ ಅಥವಾ ಇವರ ಒಂದು ಚಿಂತನೆ ಯಾವ ಕಡೆ ಇದೆ ಎಂಬುದನ್ನು ಎತ್ತಿ ತೋರಿಸ್ತದೆ. ಬಂದು.
ಸರ್ಕಾರಗಳು ಕೆಲಸ ಮಾಡಬೇಕಾದ್ದು ಜನರಿಗಾಗಿ, ನಾವು ಅವರಿಗಾಗಿ ಸಾಯೋದಲ್ಲ. ಇನ್ನೊಂದು ಕಿದ್ವಾಯಿ ಮತ್ತೆ ಆ, ಜಯದೇವದ ಘಟಕಗಳನ್ನ ಮಂಗಳೂರಲ್ಲಿ ಸ್ಥಾಪಿಸೋದು. ಅಲ್ಲ ಮಾರ್ರೆ, ಹೃದಯ ರೋಗ ಬಂದವನಿಗೆ ಯಾರಿಗೆ ಪುರ್ಸೊತ್ತಿದೆ ಜಯದೇವಕ್ಕೆ ಹೋಗ್ಲಿಕ್ಕೆ? ಆ ಇಲ್ಲೇ ಎಲ್ಲಾದ್ರೂ ಆದ್ರೆ ನಾವೊಂದು ಎಮರ್ಜೆನ್ಸಿ ವ್ಯಾನ್ ಮಾಡ್ಕೊಂಡು ಹೋಗ್ಬೋದು. ಏನಾದ್ರೂ ಬೆಂಗಳೂರಿಗೆ ಹೊತ್ಕೊಂಡು ಹೋಗುವಾಗ ಅರ್ಧ ದಾರಿಯಲ್ಲಿ ಜೀವ ಹೋಗಿರುತ್ತೆ. ಅದು ಒಂದು. ಆಮೇಲೆ ಸುರತ್ಕಲ್ನಲ್ಲಿ ಇಷ್ಟು ಚಂದದ ಜಾಗ, ಇಷ್ಟು ಸೆಂಟರ್ ಜಾಗದಲ್ಲಿ ಒಂದು ನಲ್ವತ್ತು ಹಾಸಿಗೆಗಳ ಆಸ್ಪತ್ರೆಯನ್ನು ಮಾಡೋದು. ಬೇಕಿದ್ರೆ ನಾವು ನಾವು ಬರೋಣ, ನಾವು ಸಪೋರ್ಟ್ ಮಾಡೋಣ, ಸರ್ಕಾರ ಯಾವುದೇ ಆಗಿರ್ಲಿ ಜೊತೆಯಾಗಿರೋಣ. ಆದ್ರೆ ಅದು ಆದ್ಯತೆ ಆಗಬೇಕು ನಮ್ಗೆ ಖಂಡಿತ ಅಂತ ಆ, ನನ್ನ ಅನ್ ಇದನ್ನ ನನ್ನ ಮತಗಳನ್ನ ನಾನು ಅಭಿವ್ಯಕ್ತಿಸಿ ವಿರಮಿಸ್ತೇನೆ.
ನಮ್ಮ ಸುರತ್ಕಲ್ ಜನರಿಗೆ ಒಂದು ಕ- ಅವಸ್ಥೆ ಅಂತ ಹೇಳಿದರೆ ಪ್ರತಿಯೊಂದಕ್ಕೂ ಹೋರಾಟವೇ ಮಾಡಬೇಕಾಗಿದೆ. ನಾವು ಧರ್ಮಾಸ್ಪತ್ರೆಯ ಬಗ್ಗೆ ಹೋರಾಟ, ಧರ್ಮದ ಬಗ್ಗೆ ಏನಾದರೂ ಹೋರಾಟ ಮಾಡಿದರೆ ಇಲ್ಲಿ ಯಾವಾಗಲೂ ಜಯ ಸಿಗ್ತದೆ. ದಕ್ಷಿಣ ಕನ್ನಡದವ್ರಿಗೆ ಯಾವುದು ಬೇಡ, ಜಾತಿ ರಾಜಕೀಯದಲ್ಲಿ ಓಟು ಸಿಗ್ತದೆ, ಧರ್ಮ ರಾಜಕೀಯದಲ್ಲಿ ಜನ ಬೆಂಬಲ ಸಿಗ್ತದೆ. ಇದೇ ರೀತಿಯಾಗಿ ನಾವು ಯಾವಾಗಲೂ ಅದ್ಧೂರಿಯಾಗಿ ಇರ್ಬೋದು. ಮರೆವು ಅಂತ ಇದೆಯಲ್ಲ, ಸುರತ್ ನಮ್ಮ ಮಂಗಳೂರಿನ ಅಥವಾ ಕರಾವಳಿಯ ಜನರಿಗೆ ಮರೆವು ಅಂತ ಜಾಸ್ತಿ ಅಂತ ಹೇಳುದು. ಈಗ ಮಾತ್ರ ಹೇಳುದು ನಾವು, ಏ ನನ್ನ ಓಟು ಬಾಡ್ರವಳಿ, ಪಕ್ಷ ಓಟು ಬಾಡ್ರವಳಿ, ಏರಣ್ಣ ನಮ್ಮ ಲೀಡರ್ ವಿನ್ ಅವಡು ಅಂತ. ಮಾತ್ ಮತದಾನ ಹತ್ತಿರ ಬರುವಾಗ ಅದು ಮರೆಯುವುದು, ನಾವು ಗುದ್ದುದು ನಮಗೆ ಬೇಕಾದವರಿಗೆ ಮಾತ್ರ. ಈ ಪರಿಸ್ಥಿತಿ ಆಗ್ತದೆ. ದಯವಿಟ್ಟು ನಾನು ಎಲ್ಲರೂ ಪ್ರತಿಯೊಬ್ಬರು ಹೇಳಿದ್ರೆ ಒಂದು ಮನೆಯಿಂದ ಒಬ್ಬರಾದರೂ ಬಂದು ಈ ಹೋರಾಟಕ್ಕೆ ಬೆಂಬಲ ನೀಡಿದ್ರೆ ಒಂದು ವರ್ಷದೊಳಗೆ ಇಲ್ಲಿ ಕಟ್ಟಡ ಆಗಲೇಬೇಕು, ಕೋಟಿ ಕಟ್ಟಲೆ ಕಟ್ಟಡ.
ಜನರಿಗೆ ಬೇಕಾಗಿ ಇಲ್ಲಿ ಆಗುದು ಧರ್ಮಾಧಾರಿತ ಮತ ಚಲಾವಣೆ, ಧರ್ಮಾಧಾರಿತ ಮಾತ್ರ. ಜನರು ಬಹುಶಃ ಕಷ್ಟಗಳು ಬಂದಾಗ ಮುನಿರಿ ಕಟ್ಟಬಳ ಹತ್ರ ಓಡಿ ಬರ್ತಾರೆ, ಮತ್ತೊಬ್ಬರ ಹತ್ರ ಓಡಿ. ಇವತ್ತು ಒಂದು ಒಂದು ಆಸ್ಪತ್ರೆಯಲ್ಲಿ ಒಬ್ಬನಿಗೆ ಬಿಲ್ಲು ಕಟ್ಟಲಿಕ್ಕೆ ಆಗದ್ರೆ ನಮ್ಗೆ ನೆನಪಾಗುದು ಮುನಿರಿ ಕಾಟುಬಳ್ಳ ಹೆಸರು. ಇತ್ತೀಚೆಗೆ ನಾನು ಕೇಳ್ಪಟ್ಟಂತೆ ಅಥರ್ವದಲ್ಲಿ ಕೂಡ ಒಬ್ಬ ಅವನಿಗೆ ಬಿಲ್ ಕಟ್ಟಲಾಗಿ ಒಂದು ಡಿಸ್ಚಾರ್ಜ್ ಮಾಡ್ಲಿಕ್ಕೆ ಆಗದೆ ಮುನಿರಿ ಕಾಟುಬಳ್ಳ ಹೋಗಿ ಡಾಕ್ಟರ್ ಹತ್ರ ಮಾತಾಡಿ ಅದಕ್ಕೆ ಬೇಕಾದ ಸೌಲಭ್ಯಗಳನ್ನು ಮಾಡಿ ಪೇಷಂಟ್ ಅನ್ನು ಬಿಡಿಸಿಕೊಂಡು ಬಂದದ್ದನ್ನು ನಾವು ಕಾಣ್ ಕಾಣ್ತೇವೆ. ಹಾಗಾಗಿ ಜನರು ಎಲ್ಲರೂ ಬರ್ತಾರೆ, ಮುನಿರಿ ಪಾಠಗಳ ಹತ್ರ ಬರ್ತಾರೆ ಎಲ್ಲರೂ. ಆದರೆ ಕೊನೆಗೆ ಮತ ಹಾಕುದು ನಮ್ಮ ಆಡಳಿತ ಎರಡು ಪಕ್ಷ ಇದೆ, ಒಂದ ಕಾಂಗ್ರೆಸ್, ಒಂದ ಬಿಜೆಪಿ. ಎರಡು ಧರ್ಮಾಧಾರಿತವಾಗಿ ಮತವನ್ನು ಕೇಳುವಂತದ್ದು ಎರಡು ಪಕ್ಷಗಳಿಗೆ ಮಾತ್ರ ಓಟ್ ಹಾಕುದು. ಹಾಗೆ ಹೋರಾಟಕ್ಕೆ ಎಲ್ಲರೂ ನಮಗೆ ಮುನೀರ್ ಕಾಟಬಳ್ಳ ಬೇಕು, ಇಮ್ತಿಯಾಜ್ ಬೇಕು, ಮತ್ತೊಬ್ಬರು ಶ್ರೀನಾಥ್ ಬೇಕು, ಇನ್ನೊಬ್ಬರು ಬೇಕು, ಎಲ್ಲರೂ ಬೇಕು. ಆದ್ರೆ ಇದು ದುರಂತ, ನಮ್ಮ, ನಮ್ಮ ಜಿಲ್ಲೆಯ ಇದು ದೊಡ್ಡ ದೊಡ್ಡ ದುರಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಮೂಲ ಸೌಕರ್ಯ ಸೌಕರ್ಯವನ್ನು ಯಾರು ಮಾಡಿಕೊಡ್ಲಿಕ್ಕೆ ಅಷ್ಟು ತಗೊಳ್ತಾರೆ. ಈ ಸಾರ್ವಜನಿಕ ಆಸ್ಪತ್ರೆಗೆ ಎಲ್ಲ ಕಂಪನಿ ನೋಡಿದ್ರು ಸಿ ಎಸ್ ಆರ್ ಅಲ್ಲಿ ಸ್ವಲ್ಪ ಫಂಡ್ ಕೇಳಿದ್ರೆ ಅವರಿಗೆ ಮಾಡ್ಲಿಕ್ಕೆ ಏನು ಕಷ್ಟ ಇಲ್ಲ ಅಂತ ಹೇಳುವಂಥದ್ದು ನನ್ನ ಒಂದು ಅನುಭವದ ಮಾತು ಮಾತು. ಯಾಕಂತ ಹೇಳಿದ್ರೆ ಈ ಎಂ ಆರ್ ಪಿ ಎಲ್ ಬರುವಾಗ ಏನೆಲ್ಲ ನಮಗೆ ಪ್ರಾಮಿಸ್ಗಳನ್ನು ಮಾಡಿತ್ತು, ಸೋಷಿಯಲ್ ಕಮಿಟ್ಮೆಂಟ್ ಏನೆಲ್ಲ ಸಾಮಾಜಿಕ ಪ್ರಾಮಿಸ್ ಮಾಡಿತ್ತು ಅಂತ ಹೇಳಿದ್ರೆ ಇಲ್ಲಿ ನಾವು ಒಂದು ಸಮುದಾಯ ಆಸ್ಪತ್ರೆಯನ್ನು ನಾವು ಕಟ್ಟಿಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಅವರನ್ನು ಎಚ್ಚರಿಸುವಂತ ಕೆಲಸ ನಮ್ಮ ಯಾವ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಇಲ್ಲದ್ರೆ ಇದು ದೊಡ್ಡ ಕಷ್ಟವೇ ಇಲ್ಲ, ನಮಗೆ ಬೇಕಾದಷ್ಟು ಜಾಗ ಇದೆ. ಮತ್ತೆ ಇನ್ನೊಂದುಂಟು, ಈಗ ಮಾರ್ಕೆಟ್ ಅಂತೂ ಆಗುದಿಲ್ಲ, ಇಲ್ಲಿ ಮಾರ್ಕೆಟ್ ಅಂತ ಆಗುದು ಅದು ಕನಸು, ಇನ್ನು ಆಗುದಿಲ್ಲ. ನಾನು ಹೇಳುದು ಮಾರ್ಕೆಟ್ಗೆ ಇದ್ದದ್ದು ಇರಲಿ, ಅದೇ ನಿಮ್ಗೆ ಕಟ್ಟಡ ಬೇಕಂತ ಹೇಳಿದ್ರೆ ಆಸ್ಪತ್ರೆಗೆ ಆ ಮಾರುಕಟ್ಟೆಯನ್ನು ಕಟ್ಟಡ ಇದು ಆಸ್ಪತ್ರೆಯಾಗಿ ಅದನ್ನು ಪುನರ್ ನಿರ್ಮಾಣ ಮಾಡುವುದು ಒಳ್ಳೆಯದು. ಖಾಲಿ ಒಂದು ಡಿಪಾರ್ಟ್ಮೆಂಟ್ ಆಚೆ ಈಚೆ ಮಾಡಿದ್ರೆ ಆಯ್ತು, ಮತ್ತೇನಿಲ್ಲ. ಕಂದಾಯ ಇಲಾಖೆಯಿಂದ ಆರೋಗ್ಯ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಿದ್ರೆ ಒಳ್ಳೆ ಸುಸಜ್ಜಿತ ಆಸ್ಪತ್ರೆ ಮಾಡ್ಲಿಕ್ಕೆ ಆಗ್ತದೆ ಅದರಲ್ಲಿ.